ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಅಣಕವಲ್ಲಿದು ರಾಯನಟ್ಟಿದ ಮಣಿಗವೋ ನಿಜ ಕಾರ್ಯಗತಿಗಳ ಕುಣಿಕೆಯೋ ಕರ್ತವ್ಯವಾವುದು ನಿಮಗೆ ನಮ್ಮಲ್ಲಿ ಗುಣಭರಿತ ಹೇಳೆನಲು ನಸುನಗೆ ಕುಣಿಯ ಮುಖದಲ್ಲಿ ಮಾನಿನಿಗೆ ವೆಂಟಣಿಸಿ ಲಜ್ಜಾಭರದಿ ನುಡಿದನು ದೂತನೀ ಮಾತಾ. ಆ.
ಇಲ್ಲೇ ಉರ್ವಶಿ ಬಹಳ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾಳೆ. ಅಲ್ಲ, ತಮಾಷೆ ಮಾಡಬೇಡ, ಯಾಕೆ ಅಂತಂದ್ರೆ ನಿಜವಾಗಿಯೂ ದೇವೇಂದ್ರ ಹೇಳಿದಂತಹ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಬಂದಿದೆಯೋ, ದೇವೇಂದ್ರ ಕಳಿಸ್ದ ಅಂತ ನಿಂದೇನಾದ್ರು ಒಂದು ಮನಸ್ಸಲ್ಲಿ ಇಟ್ಕೊಂಡ್ ಬಂದಿದೆಯೋ, ಅದಕ್ಕೆ ಹೇಳ್ತಾ ಇದ್ದಾಳೆ ನಿಜ ಕಾರ್ಯಗತಿಗಳ ಕುಣಿಕೆಯೋ ಅಂತ. ಕುಣಿಕೆ ಅಂತಂದ್ರೆ ಕಟ್ಟುತ್ತೀವಲ್ಲ ನಾವು, ಅದಕ್ಕೆ ಇಲ್ಲಿ ಕವಿ ಒಂದು ತಂತ್ರ, ಒಂದು ಉಪಾಯ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ನಿನ್ನ ಕೆಲ್ಸಕ್ಕೆ ಒಂದು ಉಪಾಯವನ್ನ ದೇವೇಂದ್ರ ಕಳಿಸ್ತಾ ಅಂತ ಇಟ್ಕೊಂಡು ಬಂದಿದೀಯೋ, ಅಥವಾ ನಿಜವಾಗಿಯೂ ಕೂಡ ದೇವೇಂದ್ರ ನಿನ್ನನ್ನ ಕಳಿಸಿದ್ದಾನೋ. ಆದ್ದರಿಂದ ಈಗ ನೀನು ದೇವೇಂದ್ರನ ಹೆಸರನ್ನು ಹೇಳಿದಾಗ ನಾವು ಹೇಗಿರ್ಬೇಕು, ನೀನು ರಾಜಪುರುಷನಾಗಿ ಬಂದಾಗ, ರಾಜದೂತನಾಗಿ ಬಂದಾಗ ಕರ್ತವ್ಯವಾವುದು ನಿಮಗೆ ನಮ್ಮಲ್ಲಿ. ಈಗ ನಮ್ದು ಏನು ಕರ್ತವ್ಯ, ಈಗ ನಿಮ್ಮ ಒಂದು ವಿಷಯದಲ್ಲಿ ನಾವು ಏನ್ ಮಾಡಬೇಕು, ನಮ್ಮ ಕೆಲಸ ಏನು ಅನ್ನೋದನ್ನ ಅದಕ್ಕೆ ಹೇಳ್ತಾ ಇದ್ದಾಳೆ. ಮುಂಚೆ ತಮಾಷೆ ಮಾಡಿದ್ಲು, ಆದ್ರೆ ಏನೇ ಆಗಲಿ ದೇವದೂತ ಬಂದಿದ್ದಾನೆ ಅಂತಂದಾಗ ಗುಣಭರಿತ ಹೇಳು, ನೀನು ಅತ್ಯಂತ ಗುಣವಂತ, ನೀನು ನೀನು ಸಾಮಾನ್ಯನಲ್ಲ, ಆದ್ದರಿಂದ ನೀನು ಏನು ವಿಷಯ ಹೇಳು ಅಂತಂದಾಗ ಅವನಿಗೆ ಮುಖದಲ್ಲಿ ನಗು ಬಂದ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಈಗ ಉರ್ವಶಿಯನ್ನೇ ಕಳಿಸೋದಕ್ಕೋಸ್ಕರ ಬಂದಿರೋದು, ಹಾಗಾಗ್ಬಿಟ್ಟು ಉರ್ವಶಿಗೆ ಹೇಳಬೇಕು ಅದನ್ನ. ಹಾಗಾಗ್ಬಿಟ್ಟು ಅವನಿಗೆ ಮುಖದಲ್ಲಿ ನಗು ಬಂದಿದೆ. ಆಮೇಲೆ ನಗು ಬಂದರೂ ಕೂಡ ಎಷ್ಟೇ ಆಗಲಿ ಅವಳು ದೇವತಾ ಶ್ರೀ, ದೇವೇಂದ್ರನ ಖಾಸ ಆ ಇದಕ್ಕೆ ಸೇರಿದ ಪರಿವಾರಕ್ಕೆ ಸೇರಿದವಳು. ಹಾಗಾಗ್ಬಿಟ್ಟು ನಾವು ಹೇಳಬೇಕಾದ್ರೆ ಎಷ್ಟೇ ಆಗಲಿ ನಾವು ಗೌರವ ಕೊಡಬೇಕು ಅಂತ ಹೇಳಿ ವೆಂಟಣಿಸಿ ಅಂತ ಹೇಳ್ತಾ ಇದ್ದಾನೆ. ನಮಸ್ಕಾರ ಮಾಡ್ದ. ಮನಸ್ಸಿನಲ್ಲಿ ನಮಸ್ಕಾರ ಮಾಡಿದ್ಮೇಲೆ ನಾಚಿಕೆಯಾಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ನೀನು ಅರ್ಜುನನ ಬಳಿಗೆ ಹೋಗ್ಬೇಕು ಅಂತ ಹೇಳೋದಕ್ಕೆ ಒಬ್ಬ ಪುರುಷನ ಬಳಿಗೆ ನೀನು ಹೋಗ್ಬೇಕು ಅಂತ ಹೇಳೋದಿದೆಯಲ್ಲ, ಎಷ್ಟೇ ಆಗಲಿ ನಾಚಿಕೆ ವಿಚಾರ, ಅದು ಒಂದು ಸುಂದರಿಯಾದ ಸ್ತ್ರೀ ಹತ್ರ ಹೇಳೋದಿದೆಯಲ್ಲ. ಹಾಗಾಗ್ಬಿಟ್ಟು ಅವನು ಲಜ್ಜಾಭರದಿ ಅಂತ ತುಂಬಾ ನಾಚಿಕ್ ಬಿಟ್ಟಿದ್ದಾನೆ, ಮುಖದಲ್ಲಿ ನಗು ಬಂದಿದೆ. ನಮಸ್ಕಾರ ಮಾಡ್ತಾ ಅವನು ದೂತನಾಗಿ ಈ ಮಾತನ್ನು ಹೇಳ್ತಾ ಇದ್ದಾನೆ.
ಯಮಗೆ ಮಗನರ್ಜುನನು ನೀವಿಂದಮಗೆ ಸೊಸೆಯಹುದು, ಆತನಂತಸ್ತಿಮಿರವನು ಕಳೆ ನಿನ್ನ ಕುಚಯುಗ ಕಾಂತಿ ಲಹರಿಯಲಿ. ಕಮಲಮುಖಿನೀ ಕಮಲವು ಆತನು ಭ್ರಮರ, ನೀ ಸುರವನದ ಸಿರಿ ಮಧು ಸಮಯವರ್ಜುನನದೆಂದು ಬೆಸಸಿದನು ಅಮರಪತಿಯಂದ. ಆ
ಒಬ್ಬ ದೂತ ರಾಜಾಜ್ಞೆಯನ್ನ ಮಾಡ್ತಾ ಹೇಳ್ತಾ ಇದ್ದಾನೆ. ಎಷ್ಟು ಕವಿ ಎಷ್ಟು ಚಮತ್ಕಾರವಾಗಿ ಆ ವಾಕ್ಯವನ್ನು ತೋರಿಸ್ತಾ ಇದ್ದಾನೆ. ದೇವೇಂದ್ರ ಇವತ್ತು ಅರ್ಜುನನಿಗೆ ಉರ್ವಶಿಯಲ್ಲಿ ಮನಸ್ಸಾಗಿದೆ, ಆದ್ದರಿಂದ ಉರ್ವಶಿ ಇವತ್ತು ರಾತ್ರಿ ಅರ್ಜುನ್ ಜೊತೆಯಲ್ಲಿ ಇರಬೇಕು ಅಂತ ಕಳಿಸು ಅಂತ ಹೇಳಿದ್ದಾನೆ. ಹೇಳಿದ್ರೆ ಯಾವ ರೀತಿ ಹೇಳಬೇಕು ಅದನ್ನ ಅಂತಂದ್ರೆ, ಇವನು ಈ ಉರ್ವಶಿ ದೇವೇಂದ್ರನ ಖಾಸ ಅಪ್ಸರ ಸ್ತ್ರೀ ಇವಳು, ಆದ್ದರಿಂದ ಅವಳನ್ನ ಅರ್ಜುನನ ಬಳಿ ಕಳಿಸ್ಬೇಕು. ಅದಕ್ಕೋಸ್ಕರವಾಗಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ, ಅರ್ಜುನ ನನ್ನ ಮಗ, ಇವತ್ತು ನೀನು ನನ್ನ ಸೊಸೆಯಾಗಿ ಹೋಗ್ಬೇಕು. ಅಂದ್ರೆ ಇವತ್ತು ಮಾತ್ರ ನೀನ್ ನನ್ನ ಸೊಸೆ, ನಾಳೆಯಿಂದ ನೀನ್ ನನ್ನ ಸೊಸೆ ಅಂತ ಅಂದ್ಕೊಂಡ್ಬಿಡ್ಬೇಡ, ನಾಳೆಯಿಂದ ನೀನು ನನ್ನ ಖಾಸಾ ಪರಿವಾರಕ್ಕೆ ಸೇರಿದವಳು, ಆದ್ದರಿಂದ ಇಂದು ಯಮಗೆ ಸೊಸೆಯಹುದು, ಇವತ್ತು ನೀನು ನನಗೆ ಸೊಸೆಯಾಗಬೇಕು ಅಷ್ಟೇ, ನಾಳೆಯಿಂದ ಅಲ್ಲ ಚೆನ್ನಾಗಿ ಅಂತ. ಅದಕ್ಕೋಸ್ಕರವಾಗಿ ಬಹಳ ತಮಾಷೆಯಾಗಿ ಅದನ್ನ ದೇವೇಂದ್ರನ ಭಾವವನ್ನು ಬಿಡಿಸಿ ಹೇಳ್ತಾ ಇದ್ದಾನೆ. ದೇವೇಂದ್ರ ಅಷ್ಟು ಹೇಳಿದಾನೋ ಇಲ್ವೋ ಗೊತ್ತಿಲ್ಲ, ಇವನು ಸ್ವಲ್ಪ ಅರ್ಥಪಡಿಸ್ತಾ ಇದ್ದಾನೆ. ಇವತ್ತು ನೀನು ಅರ್ಜುನನ ಮನಸ್ಸಿನಲ್ಲಿ ಒಂತರಹ, ಅವರು ಎಷ್ಟೇ ಆಗಲಿ ಭೂಮಿಯಲ್ಲಿರೋರು, ಅವರಿಗೆ ಈ ದೇವಲೋಕದ ಸಂತೋಷವನ್ನ ಸುಖವನ್ನ ಯಾವತ್ತೂ ಅವರು ಕಂಡೇ ಇಲ್ಲ. ಆದ್ದರಿಂದ ನೀನು ನಿನ್ನ ಒಂದು ವಿಶೇಷವಾದ ಕಾಂತಿಯಿಂದ, ನಿನ್ನ ಒಂದು ಲಾವಣ್ಯದಿಂದ, ನೈಪುಣ್ಯದಿಂದ ಅವನ ಮನಸ್ಸಲ್ಲಿರುವಂತಹ ಎಲ್ಲ ಅಜ್ಞಾನವನ್ನು ಅಂತಂದ್ರೆ ಹೀಗಿರತ್ತ ಸಂತೋಷ ಅಂದ್ರೆ, ಸುಖ ಅಂದ್ರೆ ಹೀಗಿರತ್ತ, ಸ್ವರ್ಗಲೋಕದ ವೈಶಿಷ್ಟ್ಯ ಇಂಥದ್ದ ಅಂಥೇಳಿ ಅವನು ತಿಳ್ಕೊಳ್ಬೇಕು, ಅದರ ಬಗ್ಗೆ ಎಲ್ಲ ಗೊತ್ತಾಗಬೇಕು. ಅವನಲ್ಲಿರೋ ಆ ಒಂದು ಎಲ್ಲ ನೋವನ್ನ, ಅಜ್ಞಾನವನ್ನ, ಅವನ ಕೊರತೆಯನ್ನ ಎಲ್ಲವನ್ನೂ ಕೂಡ ನೀನು ಕಳೀಬೇಕು. ಹೇಗೆ ಅಂತನ್ನೋದನ್ನ ಹೇಳ್ತಾ ಇದ್ದಾನೆ. ನೀ ಕಮಲಮುಖಿ ಕಮಲ, ನಿನ್ನ ಮುಖ ಕಮಲದಂತೆ ಇರುತ್ತೆ, ಆದ್ರಿಂದ ನೀನೇ ಕಮಲ ಅಂತ ಇಟ್ಕೋ. ಅವಾಗೇನಾಗತ್ತೆ, ಅರ್ಜುನ ಭ್ರಮರವಾಗ್ಬೇಕು. ಆ ಭ್ರಮರ ಬಂದು ಕಮಲದಲ್ಲಿರುವಂತಹ ಮಕರವನ್ನ ಮಕರಂದವನ್ನು ಸವಿಯುವಂತೆ ನೀನು ಅರ್ಜುನ ಜೊತೆಯಲ್ಲಿ ಇರಬೇಕು. ಅಷ್ಟೇ ಅಲ್ಲ, ನೀನು ಸುರವನದ ಸಿರಿ, ಈ ಒಂದು ದೇವಲೋಕದ ನೀನು ಸಂಪತ್ತು, ನೀನು ಆ ಒಂದು ಸೌಂದರ್ಯ ಅಂತಾದ್ರೆ ಅದಕ್ಕೆ ಮಧು ಸಮಯ ಅರ್ಜುನ. ಅರ್ಜುನ ಅವಾಗೇನಾಗತ್ತೆ, ಮಧುಮಾಸವಾಗ್ತಾನೆ. ಇಲ್ಲಿ ಶ್ರೀ ಅನ್ನೋದು ಸ್ತ್ರೀಲಿಂಗ, ಮಧು ಅನ್ನೋದು ಪುಲ್ಲಿಂಗ. ಅದಕ್ಕೋಸ್ಕರವಾಗಿ ಹೇಳ್ತಾ ಇದ್ದಾನೆ, ಆ ಸುರವನದ ಸಿರಿಗೆ ಮಧುಮಾಸ ಸೇರಿದಾಗ, ವಸಂತ ಸೇರಿದಾಗ ಏನು ಒಂದು ಸೊಬಗು ಬರುತ್ತೆ, ಹಾಗೆ ನಿನ್ನ ಜೊತೆಯಲ್ಲಿ ಅರ್ಜುನ ಇದ್ರೆ ಅಂಥ ಒಂದು ಸೊಬಗು ಸಂತೋಷ ಬರಬೇಕು. ಆ ರೀತಿ ನೀನು ಇವತ್ತು ನೋಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ದೇವರಾಜ ಅಪ್ಪಣೆ ಮಾಡಿದ್ದಾನೆ ಅಂತ ಹೇಳಿ ಬಹಳ ವಿನಯದಿಂದ ತಿಳಿಸಿದ.
ಕೇಳುತ್ತವೆ ರೋಮಾಂಚ ಲಜ್ಜೆಯ ಜೋಳಿಯೆದ್ದುದು, ಕೇಳುತ್ತವೆ ರೋಮಾಂಚ ಲಜ್ಜೆಯ ಜೋಳಿಯೆದ್ದುದು, ಝಂಪಿಸಿತು ಪುಳಕಾಳಿ ಭಯವನು ಪಟ್ಟಿಸಿದುದು ಅನುರಾಗದಭಿಮಾನ. ಮೇಲೆ ಮೇಲಭಿಲಾಷೆ ಧೈರ್ಯವ ಚಾಳವಿಸೆ ಪರಿತೋಷ ಪೂರಣದ ಏಳು ಮುಳುಗಾಯಿತು. ಉತ್ತರ ಕೆನಸು ಬಾಗಿದಳು ಶಿರವ. ಆ
ಇಂಥ ಒಂದು ಕಾವ್ಯಮಯವಾಗಿ ಯಾರು ಹೇಳ್ತಾರೆ? ಇಷ್ಟು ಒಂದು ಅದ್ಭುತವಾಗಿ ಹೇಳಿದಾಗ ಅವಳಿಗೆ ಮೈಯೆಲ್ಲ ರೋಮಾಂಚನವಾಗ್ಬಿಡ್ತಂತೆ. ಒಂದೇ ಸಲಕ್ಕೆ ಆ ರೋಮಾಂಚನ ಮತ್ತೆ ನಾಚಿಕೆ. ಒಬ್ಬ ಪುರುಷನ ಜೊತೆಯಲ್ಲಿ ಹೋಗ್ಬೇಕು ಅಂತ ಒಬ್ಬ ತಿಳಿಸ್ತಾ ಇದ್ದಾಗ ಎಷ್ಟು ನಾಚಿಕೆ ಆಗತ್ತೆ, ಅದೇ ಜೊತೆಯಲ್ಲಿ ಮೈಯಲ್ಲೆಲ್ಲ ರೋಮಾಂಚನವಾಗ್ಬಿಟ್ಟಿದೆ. ಅವಳಿಗೆ ಒಂಥರ ಝೋಲಿ ಹೊಡೆದಂತ ಆಗ್ತಾ ಇದೆ. ಆ ರೋಮಾಂಚನ ಒಂಥರ ಭಯವನ್ನ ಉಂಟು ಮಾಡೋ ಹಾಗಾಗ್ತಾ ಇದೆ. ಅರ್ಜುನನ ಜೊತೆಯಲ್ಲಿ ನಾನು ಇರಬೇಕು ಅಂತಂದಾಗ ಒಂಥರ ಮನಸ್ಸಿನಲ್ಲಿ ಭಯ ಉಂಟಾಗ್ತಾ ಇದೆ, ಸಣ್ಣಕ್ಕೆ ಕಂಪಿಸ್ತಾ ಇದೆ. ಅದರ ಜೊತೆಯಲ್ಲಿ ಅವಳಿಗೆ ಅನುರಾಗದ ಅಭಿಮಾನ ಪಂಟಿಸಿತು ಅಂತಂದ್ರೆ ಅದು ವಿಶೇಷವಾಗಿ ಅರ್ಜುನನ ವಿಷಯದಲ್ಲಿ ಒಂದು ಅಭಿಮಾನ ಅನುರಾಗ ಅದು ಎದ್ಕೊಂಡ್ಬಿಟ್ಟಿದೆ. ಅವಳಿಗೆ ಮೇಲೆ ಮೇಲೆ ಆಸೆ ಜಾಸ್ತಿ ಆಗ್ತಾ ಇದೆ, ಅಭಿಲಾಷೆ ಜಾಸ್ತಿ ಆಗ್ತಾ ಇದೆ. ಮನಸ್ಸಿನಲ್ಲಿ ಏನು ನಾನು ಇಡೀ ದೇವಲೋಕದ ಅಪ್ಸರ ಸ್ತ್ರೀಯರಲ್ಲಿ ನಾನು ಬಹಳ ಹೆಚ್ಚಿನವಳು ಅಂತ ಒಂದು ಧೈರ್ಯವಿತ್ತು. ಆ ಧೈರ್ಯ ಮೆಲ್ಲಕ್ಕೆ ಅದು ಉಕ್ಕೋ ಹಾಗಾಗ್ತಾ ಇದೆ, ಜೊತೆಯಲ್ಲಿ ಮೆಲ್ಲಕ್ಕೆ ಕಡಿಮೆ ಆಗ್ತಾ ಹಾಗೆ ಅದು ಆಗ್ತಾ ಇದೆ. ಆ ರೀತಿಯಲ್ಲಿ ಪರಿತೋಷ ಪೂರಣದೈ ಅಂತಂದ್ರೆ ಆ ಸಂತೋಷ ಯಾವಾಗ ಜಾಸ್ತಿ ಆಗ್ಬಿಡ್ತು, ಆನಂದ ಜಾಸ್ತಿ ಆಗ್ಬಿಡ್ತು, ಅದರಲ್ಲೇ ಅವಳು ಮುಳುಗುಬಿಟ್ಲಂತೆ. ಆ ಸಂತೋಷದಲ್ಲಿ ಅವಳು ಮುಳುಗ್ಬಿಟ್ಲು. ಮುಳುಗ್ಬಿಟ್ಟು ಅವಳಿಗೆ ಉತ್ತರ ಕೊಡೋದಕ್ಕೆ ಬಾಯಿಂದ ಮಾತೇ ಹೊಡ್ತಾ ಇಲ್ಲ. ಹಾಗಾಗ್ಬಿಟ್ಟು ನಸು ಬಾಗಿದಳು ಶಿರವ ಅಂತ ಅವಳು ತಲೆಯನ್ನ ಹೀಗೆ ತಗ್ಗಿಸ್ಬಿಟ್ಲಂತೆ ಸಣ್ಣಕ್ಕೆ. ಅಂದ್ರೆ ಆಯ್ತು ಅನ್ನೋದನ್ನ ಅವಳು ಆ ಬಾಡಿ ಲ್ಯಾಂಗ್ವೇಜ್ ಅಲ್ಲೇ ತೋರಿಸ್ತಾ ಇದ್ದಾಳೆ ಅಂತ ಕವಿ ಬಹಳ ಸ್ವಾರಸ್ಯವಾಗಿ ಹೇಳ್ತಾ ಇದ್ದಾನೆ.
ಆತನುತ್ತಮ ನಾಯಕನು ವಿಖ್ಯಾತೆ ನೀ ಸುರಲೋಕದಲ್ಲಿ, ಲಜ್ಜಾತಿಶಯವೇ ಕಿಲ್ಲಿ ನಾವೇ ನಿಮ್ಮ ಪರಿವಾರ. ಸೋತಡೆಯು ದಿಟಭಂಗವಲ್ಲ, ಪುರಾತನದ ನಳನ ಹುಷ ಭರದಯಾತಿ ನೃಪರೊಳಗೆ ಈತನಗ್ಗಳನು ಅಬಲೆ ಕೇಳೆಂದ. ಆ
ಅವಳ ಆ ನಾಚಿಕೆಯನ್ನ, ಆ ಸಂತೋಷವನ್ನ, ಆ ರೋಮಾಂಚನವನ್ನ ಅದೆಲ್ಲವನ್ನೂ ಕೂಡ ನೋಡ್ತಾ ಇದ್ದಾಗ ಇವನಿಗೆ ಚಿತ್ರಸೇನನಿಗೆ ಎಷ್ಟು ಒಂದು ಆಶ್ಚರ್ಯವಾಗ್ಬಿಡ್ತು ಅಂತಂದ್ರೆ, ಏನು ಉರ್ವಶಿಗೆ ಇಷ್ಟು ಪರಿಣಾಮವಾಗ್ಬಿಡ್ತಾ ದೇವೇಂದ್ರನ ಮಾತು ಅಂತ ಹೇಳ್ಬಿಟ್ಟು ಅವನು ಮೆಲ್ಲಕ್ಕೆ ಅವಳನ್ನು ಮಾತಾಡಿಸ್ತಾ ಇದ್ದಾನೆ. ಅಮ್ಮ ಉರ್ವಶಿ, ಅವನು ಉತ್ತಮ ನಾಯಕ. ಈ ಒಂದು ಅರ್ಜುನನ ಬಗ್ಗೆ ಹೇಳೋದಾದ್ರೆ ಅಂಥ ವೀರಾಧಿ ವೀರ, ಅಂಥ ಒಬ್ಬ ಬಿಲ್ಲುಗಾರ, ಅಂಥ ಒಬ್ಬ ಪರಾಕ್ರಮಿ ಪ್ರಪಂಚದಲ್ಲಿ ಇನ್ನೊಬ್ಬನ್ ನೋಡ್ಲಿಲ್ಲ ನಾನು, ಅಂಥ ಮಹಾ ಉತ್ತಮನಾದವನು. ಅಷ್ಟೇ ಅಲ್ಲ, ನೀನು ಕೂಡ ಸ್ವರ್ಗಲೋಕದಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿದ್ದೀಯಾ. ಉರ್ವಶಿ ಅಂತಂದ್ರೆ ಇಡೀ ಸ್ವರ್ಗಲೋಕದಲ್ಲಿ ಎಲ್ಲರಿಗೂ ಗೊತ್ತು, ಪ್ರಪಂಚಕ್ಕೆ ಗೊತ್ತು. ಆದ್ದರಿಂದ ಅಂಥ ಒಬ್ಬ ನಾಯಕನ ಬಳಿಗೆ ನೀನು ಹೋಗ್ತಾ ಇದೀಯಾ ಅಂತಂದಾಗ ಇಲ್ಲಿ ಲಜ್ಜೆ ಬೇಕಾಗಿಲ್ಲಮ್ಮ. ಇನ್ನು ಹೇಳೋದಾದ್ರೆ ನಮ್ಮ ಹತ್ರ ನೀನೇನೋ ಇಷ್ಟೆಲ್ಲ ನಾಚ್ಕೊಳ್ಬೇಕಾ, ನಾವೇ ನಿಮ್ಮ ಪರಿವಾರ.
ನಾವೆಲ್ಲ ನಿಮ್ಮ ಪರಿವಾರಕ್ಕೆ ಸೇರಿದವರು. ನೀನು ನಾನು ದೇವೇಂದ್ರನ ಖಾಸ ಕಾರ್ಯದರ್ಶಿ, ನೀನು ದೇವೇಂದ್ರನ ಪರಿವಾರ, ನಾವೆಲ್ಲ ಒಂದೇ ಪರಿವಾರದವರು. ಇಲ್ಲಿ ನಾಚಿಕೆ ಪಡುವಂತಹದ್ದೇನಿಲ್ಲ. ಅಲ್ಲ, ಈಗ ಏನಾಗ್ತಾ ಇದೆ ಅಂತಂದ್ರೆ ಉರ್ವಶಿ ಬಳಿಗೆ ಎಲ್ಲರೂ ಬರ್ತಾ ಇದ್ರು. ಈಗ ಉರ್ವಶಿನೇ ಒಬ್ಬವನ ಬಳಿಗೆ ಹೋಗ್ಬೇಕು ಅಂತಂದ್ರೆ ಒಂಥರ ಅವನೇ ಹೆಚ್ಚಿನವನು ಅಂತ ಆಗ್ಬಿಟ್ನಲ್ಲ, ನಾನು ಒಂಥರ ಸೋತಾಗ್ಬಿಟ್ಟೆ, ಸೋತೆ ಅಂತ ಆಗ್ಬಿಟ್ಟಿಲ್ಲ ಅಂತ ನೀನೇನ್ ಮಾಡ್ಕೋಬೇಡ. ಸೋತಡೆಯು ದಿಟ್ಟ ಭಂಗವಲ್ಲ. ನೀನು ಸೋತೆ, ನಾನು ಅವನ ಬಳಿಗೆ ಹೋಗ್ತಾ ಇದ್ದೀನಿ ಅಂತಂದ್ರು ಇದೇ ನಿನಗೇನು ಒಂದು ಕೊರತೆ ಇಲ್ಲ, ನಿನಗೊಂದು ಸೋಲಲ್ಲ, ನಿನಗೆ ಖಂಡಿತವಾಗಿ ಇದು ಭಂಗವಲ್ಲ, ನಿನಗೇನು ಇದು ಒಂದು ಕಮ್ಮಿ ಅಲ್ಲ. ಯಾಕೆ ಅಂತಂದ್ರೆ ಹೇಳ್ತೀನಿ ಕೇಳು, ಹಿಂದಿನವರು ನಳ, ನಹುಷ, ಭರತ, ಯಯಾತಿ ಅಂತ ಹೇಳ್ಬಿಟ್ಟು ಮಹಾಮಹಾರಾಜರೆಲ್ಲ ಈ ಸ್ವರ್ಗದಲ್ಲಿ ಬಂದಿದ್ದಾರೆ. ಅವರಿಗೆಲ್ಲ ನೀನು ಉಪಚಾರವನ್ನು ಮಾಡಿದ್ದೀಯಾ. ಆದರೆ ಹೇಳೋದಾದ್ರೆ ಎಲ್ಲರಿಗಿಂತ ಶ್ರೇಷ್ಠನಾದವನು ಇವನು. ಯಾಕೆ ಅಂತಂದ್ರೆ ಸಾಕ್ಷಾತ್ ಕೃಷ್ಣನ ಜೊತೆಯಲ್ಲಿರೋವನು, ಕೃಷ್ಣನಂತೆ ರೂಪದಲ್ಲಿರೋವನು. ಹಾಗಾಗ್ಬಿಟ್ಟು ಈತನ ಅಗ್ಗಳನು, ಎಲ್ಲರಿಗಿಂತ ಹೆಚ್ಚಿನವನಮ್ಮ. ನೀನು ಇಂಥ ಒಬ್ಬ ವ್ಯಕ್ತಿಯನ್ನು ನೀನು ನೋಡೇ ಇಲ್ಲ. ಆದ್ದರಿಂದ ನೀನು ಈ ವಿಷಯದಲ್ಲಿ ನಾಚಿಕೆ ಪಟ್ಕೋಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಅವನು ಇನ್ನೂ ಅರ್ಜುನನನ್ನು ಹೊಗಳೋಣ. ಉರ್ವಶಿ ಹೇಳ್ತಾ ಇದ್ದಾಳೆ, ಏನು ಚೆನ್ನಾಗಿ ಮಾತಾಡ್ತೀಯಪ್ಪ ನೀನು
ರಾಯನಟ್ಟಿದ ನೇಮಗಳ ಕಮನೀಯವಲ್ಲ, ನಿನ್ನ ನುಡಿ ರಮಣೀಯ ತರವಿದು, ನಿನ್ನ ರಚನೆ ಮಹಾನು ಭಾವವಲೇ. ಆಯಿತಿದು ನೀ ಹೋಗೆನು ತಲಿ ಅಬುಜಾಯತಾಕ್ಷಿ ಮಹೋತ್ಸವದಿ ನಾರಾಯಣನ ಮೈದುನನ ಬರೆದಳು. ಅಬುಜಾಯತಾಕ್ಷಿ ಮಹೋತ್ಸವದಿ ನಾರಾಯಣನ ಮೈದುನನ ಬರೆದಳು ಚಿತ್ತಭಿತ್ತಿಯಲಿ.
ಹೇಳ್ತಾ ಇದ್ದಾಳೆ ಉರ್ವಶಿ. ಅಲ್ಲ, ದೇವೇಂದ್ರ ನನಗೆ ಅಪ್ಪಣೆ ಮಾಡ್ಯ, ನಿನ್ನ ಮುಖಾಂತರವಾಗಿ ಹೇಳ್ ಕಳಿಸ್ದ, ನೀನಿವತ್ತು ಅರ್ಜುನನ ಬಳಿಗೆ ಹೋಗ್ಬೇಕು ಅಂತ. ಆದ್ರೆ ಅದು ನಿಜವಾಗಿಯೂ ಕೂಡ ನನಗೆ ತುಂಬಾ ಇಷ್ಟವಾದದ್ದಲ್ಲ. ಆದರೆ ನಿನ್ನ ನುಡಿ ರಮಣೀಯ ತರವಿದು, ನಿನ್ನ ಮಾತಿದೆಯಲ್ಲ, ಏನು ಚೆನ್ನಾಗಿ ಮಾತಾಡ್ತೀಯಪ್ಪ. ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಯಲ್ಲಿ ಇದ್ದಾಗ ಹೇಗೆ ಮಾತಾಡಿಸ್ತಾರೆ ಅಂತ ಅನ್ನೋದನ್ನ ನಿನ್ನನ್ನು ನೋಡಿ ಕಲ್ತ್ಕೊಳ್ಬೇಕು. ಮನುಷ್ಯನಿಗೆ ಎಂಥ ವಾಕ್ಚಾತುರ್ಯ ಬರುತ್ತೆ ಅಂತ. ಹಾಗಾಗ್ಬಿಟ್ಟು ನಿನ್ನ ನುಡಿ ಅತ್ಯಂತ ರಮಣೀಯವಾಗಿದೆ, ನಿನ್ನ ರಚನೆ ಇದೆಯಲ್ಲ. ಇವತ್ತು ನಾನು ಅರ್ಜುನ ಬಳಿಗೆ ಹೋಗ್ಬೇಕು ಅಂದಾಗ ಅದಕ್ಕೊಂದು ನೀನು ಉಪಮಾನವನ್ನು ಕೊಟ್ಟು ರೂಪಕವನ್ನು ಕೊಟ್ಟು ನೀನು ಈ ವಿಷಯದಲ್ಲಿ ನಮ್ಮನ್ನ ಒಂದು ಮಾಡ್ತಾ ಇದೆಯಲ್ಲ, ಇದು ಮಹಾನುಭಾವವಲೆ, ಇದು ಅತ್ಯಂತ ಒಂದು ವಿಶೇಷವಾದ ಅನುಭವದಿಂದ ಬರಬೇಕಪ್ಪ. ಸಾಮಾನ್ಯರಾದವರಿಗೆ ಈ ರೀತಿಯೆಲ್ಲ ಹೊಂದಿಸೋದಕ್ಕೆ ಬರೋದಿಲ್ಲ. ಆಯ್ತಪ್ಪ, ನೀನು ಹೋಗು, ನಾನು ಮಹಾರಾಜರ ಅಪ್ಪಣೆಯನ್ನು ನಾನು ಪರಿಪಾಲನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಬುಜಾಯಿತಾಕ್ಷಿ ಅವನನ್ನು ಕಳಿಸಿದ್ದಾಳೆ. ಆಮೇಲೆ ಉರ್ವಶಿಗೆ ಎಷ್ಟು ಸಂತೋಷವಾಯಿತು ಅಂದ್ರೆ ಮಹೋತ್ಸವದಿ ಬರಿದಳು ಅಂತ ಅತ್ಯಂತ ಸಂತೋಷದಿಂದ ಬಹಳ ಉತ್ಸಾಹದಿಂದ ಆ ವೀರನಾರಾಯಣನ ಪರಮಾತ್ಮನ ಆ ಮೈದುನ ಭಾವ ಅವಳ ತಂಗಿಯ ಗಂಡ ಅರ್ಜುನನ್ನ ತನ್ನ ಚಿತ್ತ ಭಿತ್ತಿಯಲ್ಲಿ ಬರ್ಕೊಂಡ್ಬಿಟ್ಲು ಅಂತಂದ್ರೆ ಅವಳ ಮನಸ್ಸಿನಲ್ಲಿ ಅರ್ಜುನ ಪೂರ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾನೆ, ಮನಸ್ಸಲ್ಲಿ ಪೂರ ಅರ್ಜುನನನ್ನೇ ತುಂಬಿಕೊಂಡ್ಬಿಟ್ಲು. ಅರ್ಜುನನ ಬಳಿಗೆ ನಾನು ಹೋಗಬೇಕು ಅರ್ಜುನ ಅಂತ ಅಂದ್ಕೊಂಡ್ಬಿಟ್ಟು ಅವನನ್ನೇ ನೆನೆಸ್ಕೊಳ್ತಾ ಮನಸ್ಸಿನಲ್ಲಿ ಪೂರ್ಣವಾಗಿ ಅರ್ಜುನ ಮಯವನ್ನು ಮಾಡ್ಕೊಂಡ್ಬಿಟ್ಟಿದ್ದಾಳೆ.